ಹಾಯ್ ಹಲೋ ನಮಸ್ಕಾರ, welcome back to my YouTube channel ಜಿಲಾಕ್ಸ್. ಎಲ್ಲ ಆರಾಮ? ಹೆಂಗವ್ರೆ ಫ್ಯಾನ್ ಫ್ರೆಂಡ್ಸು ಫ್ಯಾಮ್ಲಿ ಎಲ್ಲ? I hope ಎಲ್ಲರೂ ಚೆನ್ನಾಗಿರ್ತಾರೆ. ಸೊ ಸೀದಾ ಮ್ಯಾಟ್ರಿಗೆ ಬರ್ತೀನಿ. ಇವತ್ತೆಲ್ಲ ಹೋಗ್ತಾ ಇದ್ದೀನಿ ಅಂದರೆ ನಾನು ಹೋಗ್ತಾ ಇರೋದು B R Hills ಬಿಳಿ Biligiri Ranga Betta. So let's go. ಓ, ಈ ತ್ರೀ ಸಿಕ್ಸ್ಟಿ ಬ್ಯಾಟ್ರಿನೋ ನಿನ್ನೆ ರಾತ್ರಿನೇ ಪೂರ್ತಿ ಚಾರ್ಜ್ ಮಾಡಿದ್ದೀನಿ. ಅವಾಗಲೇ ಚಾರ್ಜ್ ಇಲ್ಲ ಅಂದರೆ ಎಷ್ಟು ತಿಗ ಉರಿತದ. ಯಾರು ದಬ ಹಾಕೊಂಡ್ರು? ಏ ಗುರು, ಸೈಡ್ಗೆ ಹಾಕ್ರಿ ಗುರು. ಆ ಕಡೆ ಏನೋ ಆಗಿರ್ತದೆ, ಸೈಡ್ಗೆ ಹಾಕೋದು ಬಿಟ್ಬಿಟ್ಟು ರೋಡ್ ಸೆಂಟ್ರಲ್ಲಿ ನಿಲ್ಲಿಸ್ಕೊಂಡು ಅದು ಏನು ಆಟಗಳು ಆಡ್ತಾರ. ಏ ತುಂಬ ದಿನ ಆಗಿತ್ತು ಗುರು ರೈಡ್ ಮಾಡಿ, ರೈಡ್ ಮಾಡಲೇಬೇಕು ಅಂತ ಇವತ್ತು ಹೊಂಟಿರೋದು. ಈ ನನ್ನ ಮಕ್ಳಿಗೆ ಕಾಸು ಕೊಟ್ಬಿಟ್ಟು ಟೋಲ್ ಯೂಸ್ ಮಾ ರೋಡ್ ಯೂಸ್ ಮಾಡೋದು ಗೊತ್ತಿಲ್ಲ. ಈಗ ನಾವೆಲ್ಲಿದ್ದೀವಿ ಅಂದರೆ ಬಿಡದಿ. ಏ ಬಿಡದಿ ಇನ್ನೇನು ಫೇಮಸ್ಸು ಹೋಟೆಲ್ ತಾನೇ, ಹೋಟ್ ಇಡ್ಲಿ ತಿನ್ನೋಕ್ಕೆ ಬನ್ನಿ. ಇಡ್ಲಿ ತಿನ್ಕೊಂಡು ರೈಡ್ ಸ್ಟಾರ್ಟ್ ಮಾಡೋಣ ಬ್ರೋ. ಇಲ್ಲಿ ಇಡ್ಲಿ ತಿನ್ಕೊಂಡು ರೈಡ್ ಸ್ಟಾರ್ಟ್ ಮಾಡೋಣ. ತುಂಬ ದಿನ ಆಗಿತ್ತು ಗುರು ಇಡ್ಲಿ ತಿನ್ನೋದು, ರೈಡ್ ಸ್ಟಾರ್ಟ್ ಮಾಡೋದಲ್ಲ. ಆ್ಯಂಡ್ ಜೆಂಟಲ್ಮ್ಯಾನ್ಸ್, ಈಗ ಶಿವಳ್ಳಿಲಿ ಊಟ ಮಾಡ್ಕೊಂಡು ಶಿವಸಾಗರ್ ಬಿಡದಿಲಿ ಹೊಟ್ ಬಿಸಿ ಬಿಸಿ ಇಡ್ಲಿ ತಿನ್ಕೊಂಡು ಹೊಂಟೆ. ಆ್ಯಕ್ಚುಲಿ ಬೆಳ ಬೆಳಗ್ಗೆ ಆರು ಗಂಟೆ ಬಂದರೆ ಇವನು ಇನ್ನೂ ಮಾಡೇ ಇರಲ್ಲ ಗುರು. ಎರಡು ಸರಿ ಅಬ್ಸರ್ವ್ ಮಾಡಿಬಿಟ್ಟಿದ್ದೀನಿ. ಆ ಹೈವೇ ಆದಾಗಲಿಂದ ಇವ್ರದ್ದು ಬಿಸ್ನೆಸ್ ಡೌನ್ ಆದಾಗಲಿಂದ ಇವರು ಆಪ್ರೇಷನ್ಸ್ನು ಸ್ವಲ್ಪ ಡೌನ್ ಮಾಡವ್ರೆ. ಸೊ ಬನ್ನಿ ಹೋಗೋಣ. ಇವಾಗ ಡೈರೆಕ್ಟ್ ಏನಿದ್ರು ಮಳವಳ್ಳಿ ಬಿಟ್ಟು ಮುಂದೆ ಹೋದಾಗ್ಲೇ ನಮಗೆ ಫಸ್ಟು ಸ್ಟಾಪ್ ಕೊಡೋದು, ಅದಾದಮೇಲೆ ಮಿಕ್ಕಿದ್ದು. So let's cruise. ಈ ತಲಕಾಡಿಗೆ ಬಂದಿದ್ದೀವಿ, ಅಂದರೆ ತಲಕಾಡಿಂದ ಮುಂದೆ ಹೋಗ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು ನನ್ನ ರೈಟ್ ಸೈಡ್ಗೆ ನದಿ ಇದೆ. ಇವಾಗ ಬ್ರಿಡ್ಜಲ್ಲಿ ಇವಾಗ ನಾವು ಬ್ರಿಡ್ಜ್ ಕ್ರಾಸ್ ಮಾಡ್ತೀವಿ. ಫಸ್ಟು ಹಳೆ ಬ್ರಿಡ್ಜು ಅದು.
ಇವಾಗ ಇಲ್ಲೆಲ್ಲ ಇದು ಮಾಡ್ತಾವ್ರೆ. ಇಲ್ಲಿ ನೋಡ್ರಿ, ನೋಡಿ ನೋಡಿ ನೀರಿದೆ. ಬಟ್ ಏನಂದರೆ ತಲಕಾಡ, ಅಲ್ಲಿ ತಲಕಾಡು ದೇವಸ್ಥಾನ ಹತ್ರ ಹೋದರೆ ಜನ ಸಾಗರ ಜಾಸ್ತಿ ಗುರು. ಸಾಗರ ಜಾಸ್ತಿ ಅನ್ನೋದಕ್ಕಿಂತ ಏನಂತಾರೆ, ಎಲ್ಲಿ ಜನಸಂಖ್ಯೆ ಜಾಸ್ತಿ ಇರ್ತದೋ ಅಲ್ಲಿ ನೀರು ನೀಟ್ ಇರಲ್ಲ, ಅದೇ ಪ್ರಾಬ್ಲಮ್ಮು. ಕೆಳಗಡೆ ಹೋಗ್ಬೋದಾ? ಇಲ್ಲ, ದಾರಿ ಕೊಟ್ಟಿಲ್ಲ ಅವ್ರು ಮಾಡ್ಕೊಂಡವ್ರಲ್ಲಿ. ಬನ್ನಿ ಇಲ್ಲಿ ಕೆಳಗಡೆ ಬ್ರಿಡ್ಜ್ ಕೆಳಗಡೆ ಹೋಗಿ ಸ್ವಲ್ಪ ಹೊತ್ತು ನೀರ ಹತ್ರ ಇದ್ದು ನೇಚರ್ ಕಾಲೆಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಡೋಣ. ಇಲ್ಲಿ ಮೊಸಳೆಗಳು ಮತ್ತು ನದಿಯಲ್ಲಿ ಸುಳಿಗಳಿದೆ, ಎಚ್ಚರಿಕೆ. ಜಾಗ ಒಂಥರ ಪೀಸ್ಫುಲ್. ಜಾಗಗಳನ್ನ ಮೆತ್ತಗೆ ನಿಲ್ಲಿಸಿ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೋಗೋದ್ರಲ್ಲಿ ಇರೋ ಮಜಾ ಬೇರೆದ್ರಲ್ಲಿ ಇಲ್ಲ ಗುರು, ಟು ಬಿ ಆನೆಸ್ಟ್. ಇದ್ಯಾವುದೋ ಹಳ್ಳಿ ರೂಟಲ್ಲೆಲ್ಲ ಕರ್ಕೊಂಡು ಹೋಯ್ತೈತೆ. ಏನೆಲ್ಲ ಬರೀ ವಿಲೇಜ್ ಒಳಗಡೆ ಹೋಗೋ ರೂಟ್ಗಳೇ ಇವೆ. ಇಲ್ಲೆಲ್ಲ ನಾಮ ಇಟ್ಕೊಂಡು ಮಲೆ ಮಹದೇಶ್ವರ ಮಕ್ಕಳು ಜನ ಜಾಸ್ತಿ. ಬ್ರೋ ಒಂದೇ ನಿಮಿಷ ಅಣ್ಣ, ಇದು ನನಗೆ ಇದು ಇದೊಂಚೂರು ಹೇಳ್ತೀರಾ? ಅಂದರೆ ಇವಾಗ ಹಾಂ ಈ ರೂ ಹ್ಞೂ ಈ route ಹೋಗುತ್ತೆ.
B R Hills Hills B R Hills ಹಾಂ ಅಣ್ಣ, ಇಲ್ಲಿ ಹೋಗಿ ಇದೇನೆ B R hills.
ಸೊ ಹಾಂ
ಲೆಫ್ಟ್ ತಗೊಂಡ್ರೆ ಅದೇನೆ, ಇಲ್ಲಿ ಸ್ಟ್ರೈಟ್ ಹೋಗಿ ಇದೇ ರೋಡು.
ಓಕೆ, ಹಿಂಗೆ ಇವಾಗ ಇನ್ನೊಂದು ರೂಟ್ ಇದೆಯಲ್ಲ, ಈ ರೂಟ್ ಹೋಗುತ್ತಾ? ಈ ರೂಟ್ ಆ್ಯಕ್ಟಿವಲ್ಲಿ ಇದೆಯಾ?
ಹಾಂ, ಇಲ್ಲ ಇಲ್ಲ ಅಣ್ಣ, ಸುಮ್ಮನೆ ಎಲ್ಲ ಹಾಕೋದಷ್ಟೇ, ಅದು ಯಾವುದೂ ಹೋಗಲ್ಲ.
ಹೌದಾ?
ಹ್ಞೂ, ಯಾವುದೂ ಹೋಗಲ್ಲ ಕಣಣ್ಣ.
ಹಾಂ ಸರಿ ಅಣ್ಣ.
ಅದು ಕಾಡೊಳಗೆ ಹೋಗೋದು, ಆ ಕಾಡೊಳಗಿರೋ ರೋಡು ಯಾವುದೂ ಇಲ್ಲ.
ಹಾಂ
ಇಲ್ಲಿ ಹೋಗಿ, ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಲೆಫ್ಟ್ ತಗೊಳ್ಳಿ, ಅದೇ ಅದೇ ರೋಡು.
ಸರಿ ಅಣ್ಣ, thanks ಅಣ್ಣ. ಹಾಂ ಹಾಂ ಅದೇ ಮ್ಯಾಪಲ್ಲಿ ತೋರಿಸ್ತಿತ್ತು, ಅದಕ್ಕೆ ನಾನು ಕೇಳೋಣ ಅಂತ.
ಇನ್ನೆಲ್ಲೂ ಇಲ್ಲ, ರೋಡೇ ಇಲ್ಲ ನಿಮಗೆ. ಮ್ಯಾಪಲ್ಲಿ ತೋರಿಸೋದಷ್ಟೇ ನಿಮಗೆ, ಇನ್ನೆಲ್ಲೂ ಇಲ್ಲ ನಿಮಗೆ.
ಹಾಂ ಸರಿ ಅಣ್ಣ.
ಕಾಡು ರೋಡು ಅಣ್ಣ ಅದು, ಕಾಡು ರೋಡು ಯಾವುದೇ ಕಾರಣಕ್ಕೂ ಸಿಕ್ಕಲ್ಲ ಅದು.
ಹೌದಾ? ಹಾಂ ಹಾಂ ಓಕೆ
ಹೋಯ್ತೀನಿ ಅಂತ ಅಲ್ಲಿ ಹೋಗಬೇಡಿ, ಹೋಗಿ ಇದೇ ರೋಡು.
ಸರಿ ಅಣ್ಣ, thanks ಅಣ್ಣ.
ಹಾಂ.
ನಾವು ಬಂದಿದ್ದೀವಿ ಬಿಳಿ Biligiri Ranganath B R Hills ರೋಡ್ಗೆ. ಬಟ್ ಏನಾದ್ರೆ ಚೆಕ್ ಪೋಸ್ಟ್ ಅಲ್ಲಿ ಇರೋದು. ನಾನು ಈ ಹಳ್ಳಿ ಒಳಗಡೆಯಿಂದ ಬಂದಿರೋದ್ರಿಂದ ನನಗೆ ಚೆಕ್ ಪೋಸ್ಟ್ ಚೆಕ್ ಪೋಸ್ಟ್ನ ಅವಶ್ಯಕತೆ ಇಲ್ಲ. ಅಂದರೆ ಚೆಕ್ ಪೋಸ್ಟ್ ನಂಗೆ ಸಿಗಲೇ ಇಲ್ಲ. So let's go. ಅಣ್ಣ ಬೆಟ್ಟಕ್ಕೆ ಈ ಕಡೆ ಹಿಂಗ ಬೆಟ್ಟಕ್ಕೆ?
ಬೆಟ್ಟ, ಬಿಳಿಗಿರಿರಂಗಪ್ಪನ ಬೆಟ್ಟ ಇದೇ ತಾನೆ
ಹಾಂ ಹಾಂ, ಇದ್ಯಾವುದು ಇಲ್ಲೆಲ್ಲ ತೋರಿಸ್ತೈತೆ?
ಸರ್? ಬಿಳಿಗಿರಿರಂಗಪ್ಪನ ಬೆಟ್ಟ ಸ್ಟ್ರೈಟು ಒಂದೇ ರೋಡು.
ಚೆಕ್ ಪೋಸ್ಟ್ ಹೋಗ್ಬಿಟ್ಟು ಹಿಂದ್ಕೆ ಬಂದಾರ. ಎಷ್ಟು ಚೆಕ್ ಪೋಸ್ಟ್ ಹೋಗಿ ಹಿಂದಕ್ಕೆ
ಇಲ್ಲ, ಅಲ್ಲಿ ಆ ಹಳ್ಳಿ ಒಳಗಡೆ ಬಂದವನು ಬಲಗಡೆಗೆ ತಗೊಂಬಿಟ್ಟೆ, ಎಡಗಡೆಗೆ ಹೋಗೋ ಬದಲು.
ಓ, ಅಲ್ಲ, ಕೊಳ್ಳೇಗಾಲದಿಂದ ಬಂದ್ರ್ಯಾ?
ಹಾ ಎಡಗಡೆಗೆ ಹೋಗ್ಬೇಕಾಯ್ತು, ನಿಮ್ ಬಲಗಡೆ ಬಂದ್ಬಿಟ್ಟಿದ್ದಾರೆ ಊರಿಗೆ.
ಕೊಳ್ಳೇಗಾಲದಿಂದ ಬಂದ್ರ್ಯಾ? ಓ, ಊರಿಗೆ ಬಂದ್ಬಿಟ್ಟಿದ್ದಾರೆ.
ಕೆಳಕ್ ಹಿಂಗ್ ನೋಡ್ದೆ, ಹಿಂಗ್ ಹಂಗೆ ಹಂಗ್ ಆರ್ಸಿಲ್ವಾ ಹಂಗ್ ಲೆಫ್ಟ್ ಹಂಗ ಅದೇ ಬೆಸ್ಟ್ ಅಲ್ಲಿ.
ಯೋ, ಹಂಗೆ ಹೋಗ್ಬೇಕಾಯ್ತು, ಹಂಗೆ ಹೊಟ್ಟೆ ಇವ್ರು ಕೊಳ್ಳೇಗಾಲದಿಂದ ಬಂದ್ಬಿಟ್ರ.
ಸರಿ ಅಣ್ಣ, thanks ಅಣ್ಣ. ಹಾಂ, ಅಯ್ಯೋ ಶಿವನೇ ಚಂಬುಲಿಂಗ, ಇಷ್ಟೊತ್ತು ಎಲ್ರು ಓಡ ಕೊಡ್ಕೊಂಡ್ ಬಂದಿದ್ದಾಯ್ತು, ಇವಾಗ ನೋಡಿದ್ರೆ ವಾಪಸ್ ಹೋಗುವಂತಾರಲ್ಲೋ. ಹೋಗೋದು ಏನಪ್ಪ ಸೈಡ್ಗೆ ಹಾಕಿ ಅಂತ ಹೇಳ್ತವ್ರೆ. ಹ್ಞೂ ಆಯ್ತಲ್ಲ. ಸೌಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಆನೆಗಳು ಪ್ರಾಣಿಗಳು ಬಂದು ನೀರು ಕುಡಿಯೋಕ್ಕೆ ಮಾತ್ರ ಕೊಂಡು. ನನ್ನ ಅಕ್ಕ ಹೆವಿ ಫಾರೆಸ್ಟ್ ಏರಿಯಾ ಗುರು ಇದು. ಹೋಯ್ತಾ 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 ಫಾರೆಸ್ಟ್ ಒಳಗಡೆ ಹೋಯ್ತದೇನೋ ಹೊರತು ಆಚೆ ಬರ್ತಾ ಇಲ್ಲ. ಅಷ್ಟೇ ತಂಪ ಗಾಳಿ ಬೀಸ್ತೈತೆ. ಇದೊಂದೇ ನಂಗೆ ಇಷ್ಟ.
ಇವಾಗ ನಾವು ಬಂದಿದ್ದೀವಿ BR Hills ಮೇಲಿರೋ ಬಸ್ ಸ್ಟ್ಯಾಂಡ್ ಹತ್ರ. ಆ್ಯಕ್ಚುಲಿ ಇಲ್ಲಿ ನನ್ನ ಗೋಪ್ರೋ ಬ್ಯಾಟ್ರಿ ಖಾಲಿ ಆಗಿತ್ತು. ನಾನು ರೆಕಾರ್ಡ್ ಆಗ್ತಿದೆ ಅಂತ ನಾನು ರೆಕಾರ್ಡ್ ಮಾಡ್ತಾ ಬಂದೆ, ಬಟ್ ಮನೆಗೆ ಬಂದು ನೋಡಿದ್ರೆ ಇದು ರೆಕಾರ್ಡ್ ಆಗಿಲ್ಲ. ಅದಕ್ಕೆ ಮನೆಗೆ ಬಂದು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಈ ಬಸ್ ಸ್ಟ್ಯಾಂಡಿಂದ ಇಳಿದು ನಾವು ಅರೌಂಡ್ ಒಂದು ಕಿಲೋಮೀಟರ್ ಇದೆ ದೇವಸ್ಥಾನ, ನಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ಬೇರೆ ಥರ ಆಲ್ಟರ್ನೇಟಿವ್ ವೇಸ್ ಇಲ್ಲ, ಬರೀ ಆ ರೋಡ್, ಆ ಮೇನ್ ರೋಡಿಂದಲೇ ನಡ್ಕೊಂಡು ಹೋಗ್ಬೇಕು ನೀವು. ಇನ್ನು ನೀವು ಲೆಫ್ಟ್ ಸೈಡಲ್ಲಿ ನೋಡ್ತಿದ್ರೆ ನಿಮಗೆ ತುಂಬಾ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ ಹೆಂಗಿದೆ ಅಂತ ನಿಮ್ಗೊಂದು ಕ್ಲಿಪ್ ಹಾಕ್ತೀನಿ, ಆ ಕ್ಲಿಪ್ಪಲ್ಲೇ ಗೊತ್ತಾಗುತ್ತೆ. ಬಟ್ ಅಷ್ಟು ಬಿಸಿಲಿದ್ರು ಕೂಡ ಆ ವ್ಯೂ ಮಾತ್ರ ಸಖತ್ತಾಗಿದೆ. ತುಂಬ ದೂರ ದೂರ ತನಕ ಕಾಣಿಸ್ತಿತ್ತು ಆ ಬೆಟ್ಟದ ಮೇಲಿಂದ. ಕಂಪ್ಲೀಟ್ ಫಾರೆಸ್ಟು, ಅದು ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ. ಸೊ ಇಲ್ಲಿಂದ ನಾವು ಇನ್ನು ಮುಂದೆ ಹೋಗ್ಬೇಕು ಅಂದ್ರೆ ಆ ಬಸ್ ಸ್ಟ್ಯಾಂಡಿಂದ ಕರೆಕ್ಟಾಗಿ ಒಂದು ಕಿಲೋಮೀಟರ್ ಇದೆ ದೇವಸ್ಥಾನ. ಸೊ ಬನ್ನಿ ಮೇಲ್ಗಡೆ ಹೋಗೋಣ. ಆ್ಯಕ್ಚುಲಿ ಸಮ್ಮರ್ ಇರೋದ್ರಿಂದ ಹೆವಿ ಬಿಸಿಲು, ನಾ ಸ್ವೆಟ್ ಆಗ್ತಾನೆ ಇದ್ದೀನಿ ಹೆಲ್ಮೆಟ್ ಒಳಗಡೆ. ಅದು ನಿಮ್ಗೆ ಕಾಣಿಸ್ತಾ ನಿಮ್ಗೆ ಕಾಣಿಸಲ್ಲ, ಬಟ್ ಯಾರ್ಯಾರು ಸಮ್ಮರಲ್ಲಿ ರೈಡ್ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರ್ತದೆ ಎಷ್ಟು ಸ್ವೆಟ್ ಆಗ್ತೀವಿ ಅಂತ. ಸೊ ನೋಡಿ ನೋಡ್ತಾ ಇದ್ದಂಗೆ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈಗ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ನೆಕ್ಸ್ಟ್ ನಾವು ಇವಾಗ ನಾವು ಎಲ್ಲಿದ್ದೀವಿಯಪ್ಪ ಅಂದರೆ ದೇವಸ್ಥಾನದ ಒಳಗಡೆ ಇದ್ದೀವಿ. ಸೊ ತುಂಬಾ ಬಿಸಿಲಿದೆ ಇಲ್ಲಿ. ಒಂದು ರೌಂಡ್ ತೋರಿಸ್ತೀನಿ ನೋಡಿ. ದೇವಸ್ಥಾನ ಅಂತೂ ಚೆನ್ನಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ಈ ದೇವಸ್ಥಾನ ಮಾತ್ರ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ. ನೀವೇನು ನೋಡ್ತಾ ಇದ್ದೀರಾ ಇದೇ. ಒಳಗಡೆ ಎಲ್ಲ ಓಡಾಡಿ ಸುಸ್ತಾದ ಮೇಲೆ ನನಗೆ ಏನಾದ್ರು ಕುಡಿಬೇಕು ಅನಿಸ್ತಿತ್ತು. ಆಚೆ ಕಡೆ ಬಂದು ನೋಡಿದಾಗ ನನಗೆ ಕಾಣಿಸಿದೆ ಈ ಕಬ್ಬಿಣದ ಅಂಗಡಿ. ಸೊ ಇಲ್ಲಿ ಕಬ್ಬಿಣ ಕುಡ್ಕೊಂಡು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇಲ್ಲಿಂದ ಹೊರಡಬೇಕು. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.